ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ Suddi Jagathu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಪ್ರತಿದಿನ ನಾವು ಯೂಟ್ಯೂಬ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರ್ತೀವಿ. ಆದರೆ ಇತ್ತೀಚಿನ ಒಂದು 3-4 ದಿನಗಳಲ್ಲಿ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತೈತೆ. ಆ ವಿಡಿಯೋ ಯಾವುದು ಅಂತಂದರೆ, ಮಹಾಕುಂಭಮೇಳದಲ್ಲಿ ಒಂದು ಸುಂದರ ಯುವತಿಯ ವಿಡಿಯೋ. ಆ ಹುಡುಗಿ ವ್ಯಾಪಾರ ಮಾಡ್ತಿರೋ ವಿಡಿಯೋ ಫುಲ್ ವೈರಲ್ ಆಗಿದೆ. ಅದು ನಾನು ನೋಡಿದೆ, ಒಂದು ಲೈಕ್ನೂ ಮಾಡಿದೆ, ಶೇರ್ನೂ ಮಾಡಿದೆ. ಯಾಕೆ ಅಂತಂದರೆ ಬಡವ್ರ ಮಕ್ಕಳು ಬೆಳಿಬೇಕು, ಸುಂದರವಾದ ಯುವತಿ ವ್ಯಾಪಾರ ಮಾಡ್ಕೊಂಡಿರೋದಕ್ಕಿಂತ ಮುಂದಿನ ಜೀವನ ನೋಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಲೈಕ್ನೂ ಮಾಡಿದೆ, ಶೇರ್ನೂ ಮಾಡಿದೆ. ಅದು ವೀಕ್ಷಕರೇ, ಇವತ್ತಿನ ಒಂದು ಘಟನೆ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೇಬೇಕು. ಹೌದು, ಆ ಒಂದು ವಿಡಿಯೋ ವೈರಲ್ ಆಗಿದ್ರಿಂದ ಕುಟುಂಬದ ಮೇಲೆ ಕೆಟ್ಟ ರೀತಿಯ ಪರಿಣಾಮ ಬೀರಿದೆ. ಹೌದು, ವ್ಯಾಪಾರ ಮಾಡ್ತಿದ್ದ ಆ ಹುಡುಗಿಗೆ ಸಿಕ್ಕಾಪಟ್ಟೆ ಜನರು ತೊಂದರೆ ಕೊಟ್ಟಿದ್ದಾರೆ. ತೊಂದರೆ ಅಂದರೆ ಯಾವ ರೀತಿ ಅಂತಂದರೆ, ನಾವು ವಿಡಿಯೋ ಮಾಡ್ಕೊಡ್ತೀವಿ, ನಮಗೂ ಇಂಟರ್ವ್ಯೂ ಕೊಡಿ, ನಮಗೂ ಬೈಟ್ ಕೊಡಿ, ಈ ಥರ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟಿದ್ದಾರೆ ಆ ಹುಡುಗಿಗೆ. ಆ ಹುಡುಗಿಗೆ ವ್ಯಾಪಾರ ಮಾಡೋಕ್ಕಾಗದೆ ಎಲ್ಲರ ಮೇಲೂ ಕೂಗಾಡಿ ಕಿರ್ಚಾಡಿದೆ. ಇದರಿಂದ ಆ ಕುಟುಂಬದ ಮೇಲೆ ಭಯಂಕರವಾದಂಥ ಪರಿಣಾಮ ಬೀರಿ, ನೀನು ವ್ಯಾಪಾರ ಮಾಡೋದೇ ಬೇಡ ಅಂತ ಅವರ ತಂದೆ ಕರ್ಕೊಂಡೋಗಿ ಅವ್ರ ತಂಗಿನ ವ್ಯಾಪಾರ ಮಾಡಕ್ಕೆ ಬಿಟ್ಟವ್ರೆ. ಬಟ್ ನಾವು ಎಲ್ಲೋ ಒಂದು ಕಡೆ ಥಿಂಕ್ ಮಾಡಬೇಕು, ಈ ಸೋಷಿಯಲ್ ಮೀಡಿಯಾ ಎಂತಹ ತಳಮಟ್ಟದಲ್ಲಿರೋ ವ್ಯಕ್ತಿನ ಬೇರೆ ಲೆವೆಲ್ಗೆ ಕರ್ಕೊಂಡು ಹೋಗುವಂಥ ಶಕ್ತಿ ಸೋಷಿಯಲ್ ಮೀಡಿಯಾಗೆ ಮಾತ್ರ ಇರೋದು. ಆದರೆ ಈ ಯುವತಿಯ ವಿಚಾರದಲ್ಲಿ ಸೋಷಿಯಲ್ ಮೀಡಿಯಾ ಯಾವ ರೀತಿ ಪರಿಣಾಮ ಬೀರುತ್ತೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ.